ಇಲ್ಲ ಸರ್, ಹಾಂ ರೆಡಿ ಸರ್. ಹೇಳಿ ಸರ್, ಇವತ್ತು ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಸೊ ಮುನಿರತ್ನ ಅವ್ರ ವಿರುದ್ಧ ಸೊ ಒಂದು ಜಾತಿ ನಿಂದನೆ ಆಗಿದೆ.
ಈಗಾಗಲೇ ನಮ್ಮ ಹಿರಿಯ ನಾಯಕರು, ಮುಖಂಡರುಗಳು ನಿಮಗೆ ಬೈಠಕ್ ಕೊಟ್ಟಿದ್ದಾರೆ. ನಿಮ್ಗಳಿಗೆ ಸುದ್ದಿ ಮಾಧ್ಯಮಗಳವರು ಏನು ಈ ಶೋಷಿತ ಸಮಾಜದವರು ಬರೀ ಹೋರಾಟ ಹೋರಾಟ ಅಂತಾರೆ, ಮುಂದೆ ಬರಲ್ಲ ಅನ್ನೋದಿದೆ. ಅವಕಾಶದ ಬಾಗಿಲುಗಳು ಎಲ್ಲಿ ಮುಚ್ಚಿವೆಯಲ್ಲ, ಅದು ತೆರಿಲಿಕ್ಕಾಗಿ ನಮ್ಮ ಹೋರಾಟ. ನಿಮಗೆ ಅರ್ಥ ಆಗ್ಬೇಕೀಗ. ಅವಕಾಶದ ಬಾಗಿಲು ಅಂತ ಹೇಳಿದ್ರೆ ಈ ದೇಶದ ಶೇಕಡ ತೊಂಬತ್ತೇಳರಷ್ಟು ಜನಗಳು ಜಾತಿ ಹೆಸರಿನಲ್ಲಿ ಏನು ಒಡೆದು ಓಳಾಗಿದಾರಲ್ಲ, ಅದರ ದುರ್ಲಾಭವನ್ನು ಪಡಿತಕ್ಕಂಥ ಈ ಮನುಪ್ರಣೀತ ವ್ಯವಸ್ಥೆ ಏನಿದೆಯಲ್ಲ, ಇದರ ವಿರುದ್ಧ ನಮ್ಮ ಹೋರಾಟ ಇದೆ. ಅದು ನಿರಂತರವಾಗಿದೆ. ಮುನ್ನೂರ ಅರವತ್ತೈದು ದಿನಗಳೂ ಇದೆ, ದಿನದ ಇಪ್ಪತ್ನಾಲ್ಕು ಗಂಟೆನಲ್ಲೂ ಒಂದಲ್ಲ ಒಂದು ಕಾರಣಕ್ಕಾಗಿದೆ. ಶೋಷಣೆಗಳು ಇವತ್ತು ನಡೆದಿದೆ, ನಾಳೆ ನಿಂತು ಹೋಗ್ತು ಅಂತ ಎಲ್ಲೂ ಇತಿಹಾಸದಲ್ಲಿ ಇಲ್ಲ. ಶೋಷಣೆಗಳು ಇಲ್ಲಿ ನಡೆದ್ರೆ ನಾಳೆ ಮತ್ತೊಂದು ಕಡೆ, ಹೀಗೆ ಅದು ಕೂಡ ನಿರಂತರವಾಗಿ. ಕಾನೂನು, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ, ಅದನ್ನು ನಾವು ಜನಮಾನಸ ಮಾಡಿದ್ದಂಥದ್ದಲ್ಲ. State crime record bureau bureau ಅದನ್ನು ನಾವು ಮಾಡಿದ್ದಲ್ಲ. ಈ ಸರ್ಕಾರ ಮತ್ತು ಸರ್ಕಾರಿ ಅಧಿಕಾರಿಗಳೇ ಕ್ರೋಢೀಕರಿಸುವ ಅಂಕಿಅಂಶಗಳಲ್ಲಿ ಈ ಶೋಷಿತರ ಮೇಲೆ, ಅಸಹಾಯಕರ ಮೇಲೆ ದೈಹಿಕ ಹಲ್ಲೆ, ಅಪಚಾರ, ಅವಮಾನಗಳು ನಡೀತಾ ಇದೆ. ಇನ್ನು ಆರ್ಥಿಕವಾಗಿ ಮೇಲೆ ಬರಬೇಕು ಅಂಥೇಳಿ ನಮ್ಮ ಸಂವಿಧಾನದ ಕಾನ್ಸೆಪ್ಟ್ ಇದೆ. ಆರ್ಥಿಕವಾಗಿ ಹೇಗೆ ಬರಲಿಕ್ಕೆ ಸಾಧ್ಯ ಇದೆ? ಅವು ಅವ್ರಿಗೆ ಕೊಟ್ಟಂಥ ಹಣಕಾಸು ಆ ಸಮುದಾಯಗಳಿಗೆ ತಲುಪಲ್ಲ. ಅದು ಅವ್ರಿಗೆ ಸಿಗಬೇಕಾದಂಥ ಸರ್ಕಾರಿ ಸೌಲಭ್ಯಗಳು. ಈಗ ದೇಶ ಹೇಗಿದೆ ಅಂತ ಹೇಳಿದ್ರೆ, ನಾಲ್ಕು ಜನ ಬಂಡವಾಳಶಾಹಿಗಳನ್ನ ಮುಂದಿಟ್ಬಿಟ್ಟು ದೇಶಾಭಿವೃದ್ಧಿ ಅಂತ ಹೇಳ್ತಾರೆ. ಸಂವಿಧಾನದ ಅರ್ಥದಲ್ಲಿ ಅದು ಅಭಿವೃದ್ಧಿ ಅಲ್ಲ. ಅದು ಒಬ್ಬ ವ್ಯಕ್ತಿ ಕೇಂದ್ರೀಕೃತವಾಗಿ ಸಂಪತ್ತನ್ನು ಕ್ರೋಢೀಕರಿಸೋದು ರಾಷ್ಟ್ರದ ಸಂಪತ್ತಾಗಲ್ಲ. ಸಂವಿಧಾನ ಏನು ಹೇಳುತ್ತೆ ಅಂತ ಹೇಳಿದ್ರೆ, equal distribution of the wealth, that is the wealth of the nation. ಎಲ್ಲಾಗಿದೆ? ಸ್ವಾತಂತ್ರ್ಯ ಸಂಧಿ ಎಪ್ಪತ್ತೆಂಟು ವರ್ಷ ಆಗೋಯ್ತು. ಹಣ ಇಲ್ಲದವ್ರು ಏನು ಮಾಡ್ತಾರೆ? ಅವರನ್ನು ಗುಲಾಮರಾಗಿಡೋದು, ಕೃಷಿಕರಿಗಾಗಿಡೋದು, ಕೂಲಿಕಾರರಾಗಿಡೋ ಅಂಥದ್ದು. ಆ ದುಡ್ಡು ಮಾಡಿದಂಥ ವ್ಯಕ್ತಿ ಅವನು ಯಾರೇ ಆಗಿರಲಿ, ಅವನು ವಿದ್ಯಾವಂತನೋ ಅನಾಗರಿಕನೋ ಅವಿದ್ಯಾವಂತನೋ, ಏನು ಮಾಡ್ತಾನೆ? ನನ್ನಲ್ಲಿ ದುಡ್ಡಿದೆ, ಆ ದುಡ್ಡಿನ ಮದದ ಕಾರಣಕ್ಕಾಗಿ ದುಡ್ಡಿರೋನು ಏನು ಮಾಡ್ತಾನೆ? ಸ್ಟಾರ್ ಹೋಟೆಲ್ಗಳಿಗೆ ಹೋಗ್ತಾನೆ. ದುಡ್ಡಿಲ್ಲದ ಜನ ಏನು ಮಾಡ್ತಾರೆ? ಎಲ್ಲಾದರೂ ಹಸಿವೆ ತುಂಬಿಸ್ಕೊಳ್ಳಿಕ್ಕಾಗಿ ಅಂಥೇಳಿ ಈ ದೇಶದ ಪ್ರತಿಶತ ತೊಂಬತ್ತೇಳರಷ್ಟು ಜನ ಹಸಿದ ಹೊಟ್ಟೆಯಲ್ಲಿ, ಕಾಲಿಗೆ ಚಪ್ಪಲಿ ಇಲ್ಲದಂಥ ವ್ಯವಸ್ಥೆನಲ್ಲಿ ಯಾಕೆ ಮಾಡಬೇಕು ಅಂತ, ಇಂಥ ಹೋರಾಟಗಳು ಯಾಕೆ ಆಗ್ಬೇಕಂತ ಹೇಳಿದ್ರೆ, ಅವ ಆತನ ಕ ನಾವು ವೈಭವೀಕರಿಸಿ ಮಾಡ್ತಾ ಇಲ್ಲ. ಅಂಥ ಮನಸ್ಥಿತಿಯವರು ಸಮಾಜದಲ್ಲಿ ಎಲ್ಲ ಕಡೆ ಸೃಷ್ಟಿಯಾಗ್ತಾ ಇದ್ದಾರಲ್ಲ, ಅವ್ರಿಗೆ ಕಡಿವಾಣ ಹಾಕಬೇಕು ಅಂತಕ್ಕಂಥದ್ರ ಸಾಂಕೇತಿಕವಾಗಿ ಮಾಡಿದ್ದಷ್ಟೇ ಅದು.
ಪ್ರಸ್ತುತ ವಿದ್ವಾ ವಿದ್ಯಮಾನಗಳ ಕುರಿತು ಸರ್, ಈಗ ಮುನಿರತ್ನ ಅವ್ರ ಬಗ್ಗೆ ಸರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಇದು ದೊಡ್ಡ ಮಟ್ಟದಲ್ಲಿ ಸಂಚಲನ ಉಂಟು ಮಾಡಿದೆ.
ಹೌದು, ಅದನ್ನೇ ಹೇಳಿದೆಯಲ್ಲ.
ಸೊ ಸರ್ಕಾರ
ಈಗ ಮುನಿರತ್ನ ಒಬ್ಬನೇ ಅಲ್ಲ, ನಾವು ಜಾತ್ಯತೀತ ಜನ ಸಮಾಜವನ್ನು ಕಟ್ತೀವಿ ಅಂತೇಳಿ ಒಂದು ರಾಜಕೀಯ ಪಕ್ಷ ಕಟ್ಟದಂಥವ್ರ ಮಕ್ಕಳು, ಮರಿ ಮಕ್ಕಳು, ಮೊಮ್ಮಕ್ಕಳು, ಅವ್ರ ಕುಟುಂಬ ಏನು ಮಾಡಿತು ಮಾಧ್ಯಮಗಳಲ್ಲಿ ತಾವೇ ತಿಳಿದಿದ್ದೀರಿ. ಪ್ರಜ್ಞಾಹೀನ ವ್ಯವಸ್ಥೆಯಲ್ಲಿ ಅಸಹಾಯಕರನ್ನ ಇವ್ರು ಬಳಸ್ಕೊಂಡದನ್ನೇ ನೀವು ನೋಡಿದ್ದೀರಿ. ಇದನ್ನ ಪ್ರಜಾಪ್ರಭುತ್ವದಲ್ಲಿ ನಾವು ಸಹಿಸ್ಬೇಕೇ? ಸಹಿಸ್ಬೇಕೇ? ಮತ್ತು ತಾನು ಯಾವುದೇ ವಿಶ್ವವಿದ್ಯಾನಿಲಯದ ಘನ ಪದವಿಗಳನ್ನೇನು ಪಡೆದಂಥವ್ರೇನಿಲ್ಲ ಇಂಥ ಫ್ಯೂಡಲ್ ಜನ. ಎಲ್ಲೋ ಅಪಾಪೋಲಿಗಳು, ಹಗಲು ಬೆಳಗಾಗದ್ರಲ್ಲಿ ಹಣ ಮಾಡಿದಂಥವ್ರು, ದುಡ್ಡಿದೆ ಅನ್ನೋ ಕಾರಣಗಳಿಗಾಗಿ ಕೊಬ್ಬಿ ಹೋದಂಥವ್ರು. ಪ್ರಜಾಪ್ರಭುತ್ವ ಸಮಾನತೆಯ ತಳಹದಿ ಮೇಲಿದೆ. ಸಂವಿಧಾನ ಸಮಾನ ಅವಕಾಶಗಳನ್ನು ಸೃಷ್ಟಿ ಮಾಡಿದೆ. ನಿಮಗೆ ಗೊತ್ತು, ಆ ವ್ಯಕ್ತಿಯ ಬಗ್ಗೆ ನೀವು ಪ್ರಸ್ತಾಪ ಮಾಡಲಿಕ್ಕಾಗಿ ನಾನು ಹೇಳ್ತೀನಿ. ಫೇಕ್ ವೋಟರ್ I ಡಿಗಳನ್ನು ಎಲ್ಲ ಶೇಖರಣೆ ಮಾಡಿ ಆತನಿಗೆ ಓಟಿಗೆ ನಿಲ್ಲದಾಗೆ ಮಾಡದೆ, ಮತ್ತೆ ಈ ದೇಶದ ಕಾನೂನು ಯಾರ ಕೈಲಿದೆ ಅಂತ ಹೇಳಿದ್ರೆ, ನನ್ನ ಅರ್ಥದಲ್ಲಿ ಶೋಷಿತರ ಪರವಾಗಿ ಹಕ್ಕುಗಳು ಜಾರಿ ಆಗ್ತಾ ಇಲ್ಲ, ಉಳ್ಳವರ ಪರವಾಗಿ ಆಗ್ತಾ ಇದೆ. ಬೇಲ್ ಕೊಡಬಾರ್ದು ಅಂತ ಹೇಳಿದ್ರೆ ನಾನ್ ಬೇಲಬಲ್ ಕೇಸಲ್ಲೂ ಕೂಡ ಬೇಲ್ ತಗೊಂಡು ಹೊರಗೆ ಬರೋ ಅಂತ ವ್ಯವಸ್ಥೆ ನಮ್ಮಲ್ಲಿದೆ. Nobody will question the properties of the law, but judiciary ಏನಾಗಿದೆ, that has been monopolised by some of the come peoples. ಅದು ಯಾವ ಕ್ಯಾಟಗರಿ ಅಂತ ನಿಮಗಳಿಗೆ ಅರ್ಥ ಆಗುತ್ತದು. ಅವರು ಮೊನ್ನೆ ಒಬ್ಬ justice of High Court of Karnataka ಹೇಳಿದ್ರು, ಧರ್ಮದೊಂದಿಗೆ ಕಾನೂನನ್ನ ಹೋಲಿಕೆ ಮಾಡ್ತಾರೆ ಅವರು. Dharma is the religious aspect, whereas the law is not inter related with the dharma. Dhamma or dharma ಅವ್ರವ್ರು ಹಂಗೆ ನಾವು ಮಾಡೋದಾದ್ರೆ ಹಿಂದೂ ಧರ್ಮ ಒಂದೇ ಧರ್ಮ ಅಂತ ನಾವು ಭಾವಿಸ್ಲಿಕ್ಕಾಗ್ತದ? ಪಾರ್ಸಿ ಇದೆ, ಜೈನಿಸಮ್ ಇದೆ, ಸಿಖ್ ಇದೆ, ಬುದ್ಧಿಸಮ್ ಇದೆ, ಇಸ್ಲಾಂ ಇದೆ, ಕ್ರಿಶ್ಚಿಯಾನಿಟಿ ಇದೆ. ಹಂಗಾದ್ರೆ ನಾನೊಬ್ಬ ಹಿಂದೂ ಅಂದ್ಬಿಟ್ರೆ ಬೇರೆಯವ್ರನ್ನೆಲ್ಲ ಎಲ್ಲಿಗೆ ಕಳಿಸೋಣ ಅದು?
ಸೊ ಒಟ್ಟಾರೆಯಾಗಿ ನಿಮ್ಮ ಕನ್ಕ್ಲೂಷನ್
ಅದಕ್ಕೆ ಭಾರತೀಯ ಸಂಸ್ಕೃತಿ ಬಹು ಸಂಸ್ಕೃತಿ. We will accept and adopt unity in diversity. ಅದರಿಂದ ನಾವು ಭವ್ಯ ಭಾರತ ಕಟ್ಟಬೋದೇ ಹೊರತು ಒಂದೇ ಒಂದು ಸಮಾಜವನ್ನು ಕೇಂದ್ರೀಕರಿಸಿ ಹೇಳ್ಕೊಳ್ತಾ ನಾವು ಮೇಲೂ ಇನ್ನೊಬ್ರು ಕೀಳು, ಅದನ್ನು ನಮ್ಮ ಸಂವಿಧಾನ ಎಲ್ಲೂ ಒಪ್ಕೊಂಡಿಲ್ಲಲ್ಲ. ಸಮಾನತೆಯ ತತ್ವದ ಮೇಲೆ ದೇಶ ಇದೆ, ಅದು ಅವ್ರಿಗೆ ಅರ್ಥ ಆಗ್ಬೇಕಲ್ಲ. ಅದು ಧರ್ಮಕ್ಕಾಗಿಯೇ ಕಾನೂನು ಅಂತ ಹೇಳಿದ್ರೆ ಬಹಳ ಲೋಪ ಆದೀತದು, ತಿಳ್ಕೋಬೇಕು.
ಕನ್ಕ್ಲೂಷನ್ ಸರ್, ಒಟ್ಟಾರೆಯಾಗಿ ಫೈನಲ್ ಆಗಿ ಒಂದು ಇವತ್ತಿನ
ಒಟ್ಟಾರೆಯಾಗಿ ಈ ಶೋಷಣೆಗಳ ವಿರುದ್ಧ ನೋಡಿ, ದೇಶದಲ್ಲಿ ಇವತ್ತು ಕಾಡ್ತಾ ಇರತಕ್ಕಂಥದ್ದು ಜನಸಂಖ್ಯಾ ಸಮಸ್ಯೆ, ಹಸಿವಿನ ಸಮಸ್ಯೆ, ಆರ್ಥಿಕತೆಯನ್ನ ಕೇಂದ್ರೀಕರಿಸ್ಕೊಂಡಿರ್ತಕ್ಕಂಥ ಕೆಲವೇ ವ್ಯಕ್ತಿಗಳಲ್ಲಿ ದೇಶದ ಸಂಪತ್ತನ್ನು ಇಟ್ಟಿರೋದ್ರ ವಿರುದ್ಧ ಇದಿಷ್ಟು ಮಾತ್ರ ಅಲ್ಲ, ಎಲ್ಲವನ್ನೂ ಒಳಗೊಂಡ ಹಾಗೆ ಎಲ್ಲವನ್ನೂ ಒಳಗೊಂಡ ಹಾಗೆ ಜಾತಿ ನಿಂದನೆ ಯಾಕೆ? We are the human being, there is no in celebrity among the the peoples, mankind. ಅವನು ಯಾರು ಅಂಗ ಬೈಲಿಕ್ಕೆ? ಅವನು ಯಾವುದೋ ಒಬ್ಬ ತಳ ಸಮಾಜದವನು ಇರ್ತಾನೆ. ಅರೆ ಪ್ರಜ್ಞಾವಸ್ಥೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳ ಕೈಲಿ ಪ್ರಜಾಪ್ರಭುತ್ವದ ಅಧಿಕಾರವನ್ನು ಕೊಟ್ಟು ನಾವು ಅಸೆಂಬ್ಲಿಗೆ, ಪಾರ್ಲಿಮೆಂಟ್ಗೆ, ಜಿಲ್ಲಾ ಪಂಚಾಯತ್ಗೆ, ತಾಲೂಕು ಪಂಚಾಯತ್ಗೆ ಕಳಿಸಿದ್ರೆ ಜನಗಳ ಹಕ್ಕುಗಳನ್ನು ಇವ್ರು ಹೇಗೆ ರಕ್ಷಣೆ ಮಾಡ್ತಾರೆ?
ಜನಗಳಿಗೆ ಹೇಗೆ ಉತ್ತರದಾಯಿಯಾಗಿ ಇವರು ಇರ್ತಾರೆ ಅನ್ನೋದನ್ನ ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂಥ ನಾವು ನೀವೆಲ್ಲರೂ ಕೂಡ ಒಕ್ಕೊಲರಿಂದ ಖಂಡಿಸ್ಬೇಕು.
Very
ಸತ್ಯ ಇದ್ರೆ ಒಪ್ಕೊಳ್ಬೇಕು, ಅದನ್ನು ಕೂಡ ತಪ್ಪೇನಿಲ್ಲ. Thank you, ಧನ್ಯವಾದ.
fine, thank you.